Mulbagal ತಾಲೂಕಲ್ಲಿ ಏನಾದರೂ ಮಾಡಬೇಕಲ್ಲ ಅಂತ ಒಂದು ಪ್ರತಿಜ್ಞೆ ಇವತ್ತು 12 ಇವತ್ತು ಸೇಮ್ ಇದರಲ್ಲಿ ಒಂದು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ. Mulbagal ಅಂದ ತಕ್ಷಣ ಗೊತ್ತಾಗೋ ಜನಕ್ಕೆ ಏನಂದ್ರೆ ಆಂಜನೇಯ ಸ್ವಾಮಿ. ಇಲ್ಲಿ Mulbagal ಆಂಜನೇಯ ಸ್ವಾಮಿ ಆಯ್ತಲ್ವಾ? ಸೊ ಈ ಆಂಜನೇಯ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಏನೋ ಇವತ್ತು ವಿಗ್ರಹ ಇದೆ, ಏನು ಒಂದು ಸ್ಟ್ಯಾಚ್ಯೂ ಇದೆ, ಆ ಸ್ಟ್ಯಾಚ್ಯೂವನ್ನ ಇವತ್ತೇನು ನಮ್ಮ ಮೂಡಲ ಬಾಗಿಲು ಅಂತ ಏನು ನಾವು ದ್ವಾರ ಮಾಡ್ತಾ ಇದ್ದೀನಿ. ಆ ದ್ವಾರದ ಮುಂದೆ ಬರತಕ್ಕಂಥ ಹನುಮ ಜಯಂತಿ ಒಳಗಡೆ ಇವತ್ತು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ. ಇವತ್ತು ವಾಲ್ಮೀಕಿ ಅಂದಿದ ತಕ್ಷಣ, ಇವತ್ತು ಲವಕುಶ ಅಂದ ತಕ್ಷಣ ಆವಣಿ ಬೆಟ್ಟ ಅಂತ ಸ್ಟಾರ್ಟ್ ಆಗುತ್ತೆ, ಆಂಜನೇಯ ಸ್ವಾಮಿ ಅಂದ ತಕ್ಷಣ Mulbagal ಅಂತ ಸ್ಟಾರ್ಟ್ ಆಗುತ್ತೆ. ಸೊ ರಾಮ ಲಕ್ಷ್ಮಣನ, ಸೀತೆ ತಾಯಿನ, ಲವಕುಶನ, ರಾಮನ ಕಾಯತಕ್ಕಂಥ ಕಾಯಕ ನಮ್ಮ ಆಂಜನೇಯ ಸ್ವಾಮಿ ಸ್ಟ್ಯಾಚ್ಯೂವನ್ನ ಇವತ್ತು ಬರ್ತಕ್ಕಂಥ ಹನುಮ ಜಯಂತಿ ಒಳಗಡೆ ಸೊ ಇದು ವಿಜೃಂಭಣೆಯಿಂದ ನಮ್ಮ ರಾಜ್ಯ ತಿರುಗಿ ನೋಡೋ ಒಂದು ಪ್ರತಿಷ್ಠಾಪನೆ ಮಾಡ್ಬೇಕಂತ ಇವತ್ತು ಪ್ರತಿಜ್ಞೆ ತಗೊಂತಾ ಇದ್ದೀನಿ. ತಿರುಪತಿಗೆ ಹೋಗ್ಬೇಕಾಯ್ತು, ಆಂಧ್ರಕ್ಕೆ ಹೋಗ್ಬೇಕಾಯ್ತು, ಆ ಭಗವಂತನ ದರ್ಶನ ಮಾಡ್ಕೊಂಡು ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತೇನು ನಮ್ಮ ಇದರಲ್ಲಿ ಒಂದು ದ್ವಾರವನ್ನ ಮಾಡ್ತಿದ್ವಿ, ಮಹಾದ್ವಾರ ಮಾಡ್ತಿದ್ವಿ Mulbagal. ಅದ್ರ ಪಕ್ಕದಲ್ಲಿ ಒಂದು ದೊಡ್ಡ ಜಾಗ ಇದೆ. ಈಗಾಗಲೇ ನಾಳೆ ಕರೆದು ಮಾತಾಡಿ ಗುದ್ಲಿ ಪೂಜೆ ಮುಖಾಂತರವಾಗಿ ದೊಡ್ಡ ಸ್ಟ್ಯಾಚು, ಅಂದ್ರೆ ಒಂದೇ ಕಲ್ಲಲ್ಲಿ ದೊಡ್ಡ ಸ್ಟ್ಯಾಚ್ಯೂ ಮಾಡಿಸಿ ಹನುಮ ಜಯಂತಿನ, ಅಂದ್ರೆ ನಮ್ಮ Mulbagal ತಾಯಿಯ ಕಂದೆ ಅಂದ್ಬಿಟ್ಟು, ಅಂದ್ರೆ Mulbagalನ ಕಾಯೋ ತಂದೆ ಅಂದ್ಬಿಟ್ಟು, ಯಾಕಂದ್ರೆ ಕಾಯಿಲೆ ಅಂತ ಹೇಳ್ತಾ ಆ ಭಗವಂತನ ಒಂದು ಆಶೀರ್ವಾದ ಮೇಲೆ ಒಬ್ಬ ಶಾಸಕನಾಗಿ ಇವತ್ತು ಒಂದು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ. ಬರ್ತಕ್ಕಂಥ ಹನುಮ ಜಯಂತಿ ಒಳಗಡೆ ಆ ತಂದೆನ ನಿರ್ಮಿಸ್ತಕ್ಕಂಥ ಶಕ್ತಿಯ ದೇವ್ರು ನನ್ಗೆ ಕೊಡ್ಲಿ ಅಂತ ಕೇಳ್ತಾ ಇದ್ದೀನಿ.